ಓಂ ನಮೋ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಕನ್ನಡ ವೀಕ್ಷಕರಿಗೆ ಹೊಸ ಆಂಗ್ಲ ವರ್ಷದಲ್ಲಿ ಮುಖ್ಯವಾಗಿ ದ್ವಾದಶ ರಾಶಿಗಳ ಬಗ್ಗೆ ಗೋಚಾರ ಫಲಗಳನ್ನು ನಾವು ಈ ಇಂದಿನ ವಿಡಿಯೋಗಳಲ್ಲಿ ನೋಡಿದ್ದೇವೆ. ಈಗ ಆ ದ್ವಾದಶ ರಾಶಿಗಳಲ್ಲಿ ಬರುವಂತಹ 27 ನಕ್ಷತ್ರಗಳಲ್ಲಿ ಪ್ರಮುಖ ನಕ್ಷತ್ರಗಳಲ್ಲಿ ಜನಿಸಿರುವಂತಹ ವ್ಯಕ್ತಿಗಳ ಈ ಹೊಸ ವರ್ಷದಲ್ಲಿ ಅವರಿಗೆ ಯಾವ ವಿಷಯಗಳಲ್ಲಿ ಅನುಕೂಲತೆ ಇರುತ್ತೆ, ಮಾಡಬೇಕಾಗಿರುವಂತಹ ಪರಿಹಾರಗಳೇನು, ಅವರ ಗುಣಲಕ್ಷಣಗಳೇನು ಇತ್ಯಾದಿ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ನಕ್ಷತ್ರಗಳಲ್ಲಿ ನಮಗೆ ವೃಷಭ ರಾಶಿಯಲ್ಲಿ ಬರುವಂತಹ ಅದ್ಭುತವಾಗಿರುವಂತಹ ನಕ್ಷತ್ರ ರೋಹಿಣಿ ನಕ್ಷತ್ರ. ರೋಹಿಣಿ ನಕ್ಷತ್ರ ಅಂದರೆ ಇದು ಸಾಕ್ಷಾತ್ ನಮಗೆ ಕಣ್ಣಿಗೆ ಕಾಣಿಸುವಂತಹ ತಂಪಾಗಿರುವಂತಹ ಬೆಳದಿಂಗಳು ಕೊಡುವಂತಹ ಚಂದ್ರನ ನಕ್ಷತ್ರ. ಈ ರೋಹಿಣಿ ನಕ್ಷತ್ರ ಅಧಿದೇವತೆಯಾಗಿರುತ್ತೆ. ಈ ನಕ್ಷತ್ರದ ಅಧಿದೇವತೆ ಚಂದ್ರನ ನಕ್ಷತ್ರ ಆಗಿರುತ್ತೆ. ಇನ್ನು ಮುಖ್ಯವಾಗಿ ಶ್ರೀಕೃಷ್ಣ ಪರಮಾತ್ಮ ಈ ನಕ್ಷತ್ರದಲ್ಲೇ ಜನನವಾಗಿರುತ್ತಾರೆ. ಈ ಅಂತಹ ಪುಣ್ಯ ನಕ್ಷತ್ರ. ನಾವು ಮುಖ್ಯವಾಗಿ ಈ ನಕ್ಷತ್ರವನ್ನು ನಾವು ನೋಡುವುದಾದರೆ ಶಕಟಂ ಪಂಚರೋಹಿಣಿ ಅಂತ ಹೇಳಬಹುದು. ಅಂದರೆ 5 ತಾರೆಗಳಿಂದ ಒಂದು ಶಕಟ ರೂಪದಲ್ಲಿ, ಅಂದರೆ ಒಂದು ಎತ್ತಿನ ಗಾಡಿ ರೂಪದಲ್ಲಿ 5 ನಕ್ಷತ್ರಗಳ ಕೂಟ ಈ ರೋಹಿಣಿ ನಕ್ಷತ್ರ ಅಂತ ನಾವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳ್ತಾ ಇರ್ತೇವೆ. ಈ ನಕ್ಷತ್ರದವರಿಗೆ ಯಾವುದೇ ವಿಷಯದಲ್ಲಿ ಆಗಿರಬಹುದು, ಒಂದು 10 ಜನಕ್ಕಾದರೂ ಅಂದರೆ ಈ ಸುತ್ತಮುತ್ತಲಿರುವಂತಹ ವ್ಯಕ್ತಿಗಳಿಗೆ ಸಹಾಯ ಸಹಕಾರ ನೀಡಬೇಕು. ಈ ಆಪತ್ತುಗಳಲ್ಲಿರುವಂತಹ ಅವಶ್ಯಕತೆಯಲ್ಲಿರುವಂತಹ ವ್ಯಕ್ತಿಗಳಿಗೆ ಕೈಲಾದಷ್ಟು ಸಹಾಯವನ್ನು ಮಾಡಬೇಕು ಅನ್ನುವಂತಹ ಎಕ್ಸ್ಟ್ರೀಮ್ಲಿ ವೆಲ್ ಹ್ಯೂಮನ್ ಬೀಯಿಂಗ್ಸ್ ಅಂತ ಹೇಳಬಹುದು ನಾವು ರೋಹಿಣಿ ನಕ್ಷತ್ರದವರನ್ನು. ಈಗ ತುಂಬ ಜನ ನಾವು ಬೆಳಿಬೇಕು, ನಾವು ಮುಂದೆ ಸ್ವಾರ್ಥ ಅನ್ನೋದು ತುಂಬ ಜನಕ್ಕಿರುತ್ತೆ. ನಾವು ಬೆಳಿಬೇಕು, ನಮ್ಮ ಕುಟುಂಬ ಬೆಳಿಬೇಕು, ನಮ್ಮ ವಂಶ ಬೆಳಿಬೇಕು. ಆದರೆ ರೋಹಿಣಿ ನಕ್ಷತ್ರದವರು ಆ ರೀತಿಯಲ್ಲ. ಸಕ್ಸಸ್ನ ಕಾಣೋದ್ರಲ್ಲಾಗಿರ್ಬೋದು, ಸಕ್ಸಸ್ ಹಾದಿಗೆ ನಡೆಯೋದ್ರಲ್ಲಾಗಿರಬಹುದು, ಇವರ ಜೊತೆಗೆ ಒಂದು 10 ಜನನ್ನ ಕೂಡ ಮುಂದೆ ನಿಲ್ಲಿಸಿ ಕಿಂಗ್ ಮೇಕರ್ಸ್ ಅಂತ ಹೇಳ್ತಾರಲ್ಲ, ಆ ರೀತಿ ಕಿಂಗ್ ಮೇಕರ್ಸ್ 10 ಜನ ಗೆಲುವರಲ್ಲಿ ಆ 10 ಜನ ಪಡೆಯುವಂತಹ ಸಕ್ಸಸ್ಸಲ್ಲಿ ಇವರ ಸಕ್ಸಸ್ಸನ್ನು ಕಾಣುವಂತಹ ಒಂದು ಅದ್ಭುತವಾಗಿರುವಂತಹ ಲೀಡರ್ಶಿಪ್ ಕ್ವಾಲಿಟಿ ಇರುವಂತಹ ನಕ್ಷತ್ರ ಈ ರೋಹಿಣಿ ನಕ್ಷತ್ರ ಆಗಿರುತ್ತೆ. ಶ್ರೀ ಸಾಕ್ಷಾತ್ ಆ ಶ್ರೀಕೃಷ್ಣನ ನಕ್ಷತ್ರ ಆಗಿರೋದ್ರಿಂದ ಈ ನಕ್ಷತ್ರ ತುಂಬ ಉತ್ತಮ ನಕ್ಷತ್ರವಾದ್ರೂ ಕೂಡ ಎಲ್ಲ ಪಾದಗಳಲ್ಲಿ ದೋಷ ಇರುವಂತಹ ನಕ್ಷತ್ರ. ಈ ನಕ್ಷತ್ರದಲ್ಲಿ ಯಾವುದೇ 1, 2, 3, 4, 4 ಪಾದಗಳು ಕೂಡ ವೃಷಭ ರಾಶಿಯಲ್ಲಿ ಬರುತ್ತೆ. ಬಟ್ ಈ 4 ಪಾದಗಳಿಗೆ ದೋಷ ಅನ್ನೋದಿರುತ್ತೆ. ಮುಖ್ಯವಾಗಿ ಈ ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಮಗುವಿಗೆ 21ನೇ ದಿನ ಒಳಗಡೆ ಅಥವಾ 3 ತಿಂಗಳೊಳಗಡೆ ನವವಿಧ ಶಾಂತಿ, ನಕ್ಷತ್ರ ಶಾಂತಿ ಮಾಡಿಸೋದು ಉತ್ತಮ. ಇಲ್ಲಾಂದರೆ ಏನಾಗುತ್ತೆ ಅಂದರೆ ಈ ಶಿಶುವಿಗೆ, ಜಾತಕನಿಗೆ ಆರೋಗ್ಯ ಸಮಸ್ಯೆಗಳುಂಟಾಗುವುದಾಗಿರಬಹುದು, ಅಥವಾ ಇವರ ತಂದೆ ತಾಯಿಗೆ ಹಣಕಾಸಿನ ವಿಷಯಗಳ ತೊಂದರೆಗಳು ಉಂಟಾಗುವುದು, ಅವರ ಆರೋಗ್ಯದಲ್ಲಿ ಸ್ವಲ್ಪ ದೋಷಗಳುಂಟಾಗುವುದು. ಈ ನಕ್ಷತ್ರ ಶಾಂತಿ ಮಾಡದಿದ್ದರೆ ಹಣಕಾಸಿನ ಸಮಸ್ಯೆಗಳಿಂದ ಬಾಲ್ಯವೆಲ್ಲವೂ ಕೂಡ ಒಂದು ರೀತಿ ತುಂಬ ಪರದಾಡುವಂತಹ ಸಮಸ್ಯೆಯನ್ನು ಬರುತ್ತೆ. ಆದ್ದರಿಂದ ನಕ್ಷತ್ರ ಶಾಂತಿ ಮಾಡಿಸೋದು ಉತ್ತಮ. ಇನ್ನು ಇವರಲ್ಲಿ ಚಂದ್ರನ ನಕ್ಷತ್ರ ಆಗಿರೋದ್ರಿಂದ ಯಾವುದೇ ವಿಷಯದಲ್ಲಿಯೂ ಕೂಡ ಎಷ್ಟೇ ಕಷ್ಟ ಬಂದ್ರೂ ಕೂಡ ಲೈಫಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು. ಆಲ್ಮೋಸ್ಟ್ ಇವರ ಪ್ರಯಾಣ, ಇವರ ಜರ್ನಿ, ಇವರ ಸಕ್ಸಸ್ ಹಾದಿ ಅನ್ನೋದು ಝೀರೋಲಿಂದ ಸ್ಟಾರ್ಟ್ ಆಗುತ್ತೆ. ಇವರಿಗೆ ಆ ಹಠ ಮಾಡಲೇಬೇಕು ಅನ್ನುವಂತಹ ಕಿಚ್ಚು ಎಕ್ಸಲೆಂಟ್ ಆಗಿರುತ್ತೆ. ಆ ರೀತಿ ಒಂದು ಅಂದ್ಕೊಂಡಿರುವಂತಹ ವಿಷಯಗಳನ್ನು ಸಾಧನೆ ಮಾಡೋದರಲ್ಲಿ ರೋಹಿಣಿ ನಕ್ಷತ್ರದವರು ಫಸ್ಟ್ ಪ್ಲೇಸಲ್ಲಿರುತ್ತಾರೆ. ಬಟ್ ಇವರಲ್ಲಿ ಎಲ್ಲಿ ಹೋದ್ರೂ ಕೂಡ ನಾಲ್ಕು ಜನರಲ್ಲಿ ಗುಂಪಿನಲ್ಲಿ ಗೋವಿಂದಯ್ಯ ಅನ್ನೋ ರೀತಿಯಲ್ಲಿ ಇರ್ದಂಗೆ ಇವರದೇ ಆದ ಎಲ್ಲರಿಗೂ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗುವಂತಹ ರೀತಿಯಲ್ಲಿ ಸ್ವಲ್ಪ ಪೋಶ್ ಆ್ಯಂಡ್ ಸ್ಟೈಲಿಶ್ ಆಗಿ ಕಾಣಿಸ್ಕೋಬೇಕು. ಇವರ ಡ್ರೆಸ್ಸಿಂಗ್ ಸೆನ್ಸ್ ಆಗಿರ್ಬೋದು, ಮಾತಿನ ವಿಧಾನ ಆಗಿರ್ಬೋದು, ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ತುಂಬ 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 ಅದ್ಭುತವಾಗಿ ಆಧುನಿಕ ಜೀವನಕ್ಕೆ ತುಂಬ ಹತ್ತಿರವಾಗಿರುತ್ತೆ. ಒಂದು ಸ್ಟೈಲಿಶ್ ಲೈಫ್ ಸ್ಟೈಲ್ನ ಇಷ್ಟಪಡ್ತಾ ಇರ್ತಾರೆ. ಇನ್ನು ಇವರಲ್ಲಿ ಮುಖ್ಯವಾಗಿ ಈ ಕ್ರಿಯೇಟಿವ್ ಸೃಜನಶೀಲತೆ ಅನ್ನೋದು ಜಾಸ್ತಿ ಇರುತ್ತೆ. ಇನ್ನು ಹಣಕಾಸಿನ ವಿಷಯಗಳನ್ನು ಮುಖ್ಯವಾಗಿ ಲಕ್ಸರಿ ಲೈಫ್ ಸ್ಟೈಲಲ್ಲಿ ಒಂಥರ ನಂಬರ್ಸ್, ಬಿಸ್ನೆಸ್ ಮೈಂಡ್ಸೆಟ್ ಇರುವಂತಹ ವಿಷಯಗಳಲ್ಲಾಗಿರ್ಬೋದು, ಅದು ಎಷ್ಟು ಸಂಪಾದನೆ ಮಾಡಿದ್ವು ಅಷ್ಟು ಎಂಜಾಯ್ ಮಾಡಬೇಕು ಲೈಫ್ನ ಅಂತ ಲೈಫ್ ಲೀಡ್ ಮಾಡೋರು ನಾವು ರೋಹಿಣಿ ನಕ್ಷತ್ರದವರು ತುಂಬ ಜನ ಇರುತ್ತೆ. ಇವ್ರ ಥರ ಬದುಕೋದು ತುಂಬ ಕಷ್ಟ. ಯಾಕಂದರೆ ಎಷ್ಟೇ ಒಳಗಡೆ ಕಷ್ಟಗಳು, ಸಮಸ್ಯೆಗಳು, ಎಷ್ಟೇ ಜನ ಮಾಡಿರುವಂತಹ ದ್ರೋಹಗಳು ಎಲ್ಲ ಇದ್ರೂ ಕೂಡ ಹೊರಗಡೆ ನೋಡೋದಕ್ಕೆ ತುಂಬ ನಗ್ನಗ್ತಾ ಎನರ್ಜೆಟಿಕ್ಕಾಗಿ ಎಲ್ಲರೊಡನೆ ತುಂಬ ಪ್ರೀತಿಯಿಂದ ಇರುವಂತಹ ವ್ಯಕ್ತಿಗಳು. ಇವ್ರ ಥರ ಲೈಫ್ ಲೀಡ್ ಮಾಡೋದು ತುಂಬ ಕಷ್ಟವಾಗುತ್ತೆ ರೋಹಿಣಿ ನಕ್ಷತ್ರದವರಿಗೆ. ಎಷ್ಟು ಕಷ್ಟ ಇದ್ರೂ ಕೂಡ ಮೇಲಕ್ಕೆ ತುಂಬ ಸಂತೋಷವಾಗಿ ಆನಂದವಾಗಿ ಜೀವನವನ್ನು ಕಾಣ್ತಾ ಇರ್ತಾರೆ. ಒಂದು ಡಿಫ್ರೆಂಟ್ ಆ್ಯಂಗಲಲ್ಲಿ ಜೀವನವನ್ನು ಕಾಣ್ತಾ ಇರ್ತಾರೆ. ಮುಖ್ಯವಾಗಿ ಫ್ಯಾಷನ್ ಮೇಲೆ, ದುಬಾರಿ ಬಟ್ಟೆ, ಬ್ರ್ಯಾಂಡೆಡ್ಡು ಇತ್ಯಾದಿ ವಿಷಯಗಳು ಇವರಲ್ಲಿ ಜಾಸ್ತಿ ಇರೋದ್ರಿಂದ ಮುಖ್ಯವಾಗಿ ಈ ರೋಹಿಣಿ ನಕ್ಷತ್ರದವರು ಇನ್ ಕೇಸ್ ಫೀಮೇಲ್ ಆದರೆ ಬ್ಯೂಟಿಷಿಯನ್ಸ್ ಆಗಿ ಅಥವಾ ಮೇಕಪ್ ಆರ್ಟಿಸ್ಟ್ಗಳಾಗಿ, ಡ್ಯಾನ್ಸರ್ಸ್ ಆಗಿರಬಹುದು, ಮ್ಯೂಸಿಷಿಯನ್, ಸಂಗೀತ, ಆರ್ಕೆಸ್ಟ್ರಾ ಇತ್ಯಾದಿ ವಿಷಯಗಳಾಗಿರ್ಬೋದು, ಕಮಿಡಿಯನ್ಸ್ ಆಗಿ ಆ್ಯಂಡ್ ಬಡ್ಡಿ ವ್ಯಾಪಾರ ಮಾಡ್ತಾ ಇರುವಂತಹ ಫಿನಾನ್ಷಿಯಲ್ ಬಿಸ್ನೆಸ್ ಆಗಿರಬಹುದು, ಕ್ಲಾತ್ ಬಿಸ್ನೆಸ್ ಆಗಿರುವಂಥ ಟೆಕ್ಸ್ಟೈಲ್ ಬಿಸ್ನೆಸ್ ಆಗಿರ್ಬೋದು, ಇಂತಹ ಬಿಸ್ನೆಸ್ಗಳಲ್ಲಿ ಇವರು ತುಂಬ ರೋಹಿಣಿ ನಕ್ಷತ್ರದವರ ಆಸಕ್ತಿ ಮತ್ತು ಇಂತಹ ವಿಷಯಗಳಲ್ಲಿ ಯಶಸ್ಸನ್ನು ಕಾಣ್ತಾ ಇರ್ತಾರೆ. ಇನ್ನು ಮತ್ತಷ್ಟು ಮಾಡಬೇಕು ಅಂದರೆ ಕೃಷಿ ಮಾಡ್ತಾ ಇರುವಂತಹ ತುಂಬ ಜನ ಕೃಷಿ ಮಾಡ್ತಾ ಇರ್ತಾರೆ. ಈ ಅನ್ನದಾತರ ಥರ, ರೈತರ ಥರ ಬದುಕ್ತಾ ಇರ್ತಾರೆ ರೋಹಿಣಿ ನಕ್ಷತ್ರದವರು. ಇನ್ನು ಡೈರಿ ಫಾರ್ಮ್ ಇಟ್ಕೊಂಡಿರ್ತಾರೆ. ಆ ಡೈರಿ ಫಾರ್ಮ್ ಮುಖಾಂತರ ಹಾಲು ಉತ್ಪನ್ನಗಳನ್ನು ಸರಬರಾಜು ಮಾಡುವ ರೀತಿಯಲ್ಲಿ ಇರುತ್ತೆ. ಇನ್ನು ಈ ವ್ಯಕ್ತಿಗಳು ಚಂದ್ರನ ನಕ್ಷತ್ರ ಆಗಿರೋಂದರೆ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಆಗಿರ್ಬೋದು, ಹಾಲು ಇತ್ಯಾದಿ ವಿಷಯಗಳ ಬಿಸ್ನೆಸ್ಸಲ್ಲಿ ತುಂಬ ಚೆನ್ನಾಗಿರುತ್ತೆ. ಅಂದರೆ ನಾನು ಮುಂಚೆ ಹೇಳ್ದಂಗೆ ಇವರು ಸ್ವಲ್ಪ ಸೌಂದರ್ಯ ಪೋಷಕರು, ಸೌಂದರ್ಯ ಆರಾಧಕರು ಅಂತ ಹೇಳಬಹುದು. ಒಂದು 60-70 ವರ್ಷ ಬಂದ್ರೂ ಕೂಡ ಇವರಿಗೆ ಅವರ ದೇಹದ ಮೇಲೆ ಒಂದು ರೀತಿ ಆಸೆ, ಆ ಯಾವ ರೀತಿ ಕಾಣಿಸ್ಕೋಬೇಕು ಅನ್ನೋ ರೀತಿಯಲ್ಲಿ ಒಂದು ಆಸೆ ಮುಖ್ಯವಾಗಿ ನೋಡ್ತಾ ಇರ್ತೇವೆ. ತುಂಬ ವಯಸ್ಸಾದರೂ ಕೂಡ ಹೇರ್ಗೆ ಡೈ ಆಗ್ತಾ ಇರ್ತಾರೆ. ಅಂದರೆ ಕಲರ್, ಬಿಳಿ ಕಲರ್ ಕಾಣಿಸ್ಬಾರ್ದು ಅನ್ನೋ ರೀತಿಯಲ್ಲಿ ಸ್ಟೈಲಿಶ್ ಆಗಿ ಡ್ರೆಸ್ ಸೆನ್ಸ್ ಮೇಂಟೈನ್ ಮಾಡ್ತಾ ಇರ್ತಾರೆ. ತುಂಬ ಫಿಸಿಕಲ್ ಫಿಟ್ನೆಸ್ನ ಮೇಂಟೈನ್ ಮಾಡ್ತಾ ಇರ್ತಾರೆ. ಒಂದು 60-70 ವರ್ಷ ಬಂದ್ರೂ ಇವ್ರ ಮುಂದೆ ಯಾರಾದರೂ ನೀವು ಈ ರೀತಿ ಮಾಡ್ತಾ ಇದ್ದೀರಾ, ಏನು ನಿಮ್ಮ ಸೀಕ್ರೆಟು ಅಂತ ಹೇಳಿದ್ರೆ ಅದೊಂದು ರೀತಿ ಖುಷಿ. ಸೊ ಈ ರೀತಿ ದೇಹದ ಮೇಲೆ ತುಂಬ ವಿಪರೀತವಾಗಿರುವಂತಹ ವ್ಯಾಮೋಹ, ಅಲಂಕಾರದ ಮೇಲೆ ವಿಪರೀತವಾಗಿರುವಂತಹ ವ್ಯಾಮೋಹ ಇರುತ್ತೆ. ಇವರಲ್ಲಿ ಎಕ್ಸ್ಟ್ರಾಡಿನರಿ ಬಿಸ್ನೆಸ್ ಟ್ಯಾಕ್ಟಿಕ್ಸ್, ಸ್ಟ್ರಾಟಜೀಸ್ ಅನ್ನೋದು ಇರುತ್ತೆ. ವ್ಯಾಪಾರ ಅಂತ ಮಾಡಿದ್ರೆ ಇವರೇ ಮಾಡಬೇಕು ಅನ್ನೋ ರೀತಿಯಲ್ಲಿ ಸ್ಟ್ರಾಟಜಿಕ್ಕಾಗಿ ತುಂಬ ಚೆನ್ನಾಗಿ ಮಾಡ್ತಾ ಇರ್ತಾರೆ. ಅಪಾರವಾಗಿರುವಂತಹ ತಿಳುವಳಿಕೆ, ಒಂದೇ ರೀತಿಯಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಇನ್ಕಮ್ ಸೋರ್ಸಸ್ನ ಕ್ರಿಯೇಟ್ ಮಾಡಿಕೊಂಡು ಅವುಗಳಿಂದ ಆದಾಯವನ್ನು ಪಡುವಂತಹ ವ್ಯಕ್ತಿಗಳನ್ನು ನಾವು ರೋಹಿಣಿ ನಕ್ಷತ್ರದಲ್ಲಿ ನೋಡಬಹುದು. ಇವರಲ್ಲಿ ಈ ಚಂದ್ರ ಮನಸ್ಕಾರಕ, ಸ್ವಲ್ಪ ಸ್ಥಿರತ್ವ ಅನ್ನೋದು ಕಮ್ಮಿ ಇರುತ್ತೆ. ಮುಖ್ಯವಾಗಿ ಕೆಲವೊಂದು ನಿರ್ಧಾರಗಳು ತಗೊಳ್ಳುವಾಗ ಅಥವಾ ಕೆಲವೊಂದು ಅಭಿಪ್ರಾಯಗಳನ್ನು ಹೇಳುವಾಗ, ಕೆಲವೊಂದು ವ್ಯಕ್ತಿಗಳಿಗೆ ಸಜೆಷನ್ಸ್ ಹೇಳುವಾಗ ಸ್ವಲ್ಪ ಇವಾಗ ಒಂದು ಅರ್ಧ ಗಂಟೆ ಆದಮೇಲೆ ಒಂದು, ನಾಳೆ ಒಂದು, ಈ ರೀತಿ ಅಭಿಪ್ರಾಯಗಳಲ್ಲಿ ಅಥವಾ ತಗೊಳ್ಳುವಂತಹ ನಿರ್ಧಾರಗಳಲ್ಲಿ ಸ್ವಲ್ಪ ಚಂಚಲತ್ವ ಅನ್ನೋದು ಉಂಟು ಮಾಡ್ತಾ ಇದೆ. ಅದರಲ್ಲಿ ಸ್ವಲ್ಪ ಕರೆಕ್ಟ್ ಮಾಡ್ಕೋಬೇಕಾಗಿರುತ್ತೆ ರೋಹಿಣಿ ನಕ್ಷತ್ರದವರು. ಇನ್ನು ರೋಹಿಣಿ ನಕ್ಷತ್ರದವರ ಮನೆಯಲ್ಲಿ ಮುಖ್ಯವಾಗಿ ಮಹಿಳೆಯರ ಡಾಮಿನೇಷನ್ ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ಅಂದರೆ ಅವರ ಈ ರೋಹಿಣಿ ನಕ್ಷತ್ರ ಹುಟ್ಟಿರುವಂತಹ ಗೃಹಗಳಲ್ಲಿ ಅವರ ತಾಯಿ ತುಂಬ ಡಾಮಿನೇಟ್ ಆಗಿರ್ತಾರೆ.
ಅವರ ತಾಯಿ ಮುಖಾಂತರ ಆದಾಯ ಅಥವಾ ಅವರ ತಾಯಿಯಿಂದ ಆರ್ಥಿಕ ಸಹಕಾರ, ಅವರ ತಾಯಿ ಪ್ರತಿಯೊಂದರಲ್ಲಿ ಕೂಡ ಇವರನ್ನು ಚಿಕ್ಕ ವಯಸ್ಸಿನಿಂದ ಕೂಡ ಅವರ ಕಂಟ್ರೋಲಲ್ಲಿ ಬೆಳೆಯುವಂತಹ ಮಕ್ಕಳು ನಾವು ರೋಹಿಣಿ ನಕ್ಷತ್ರದಲ್ಲಿ ನೋಡಬಹುದು. ಅಂದರೆ ತಾಯಿ ಸ್ವಲ್ಪ ಡಾಮಿನೇಟಿಂಗ್ ಆಗಿ ಇರ್ತಾರೆ. ಇನ್ನು ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳಿಗೆ ಮುಖ್ಯವಾಗಿ ಈ ರೋಹಿಣಿ ನಕ್ಷತ್ರ ಅಂದ್ರೇ ಅವರಿಗೆ ಪ್ರಥಮದಲ್ಲಿ ಅಥವಾ ಅಧಿಕವಾಗಿ ಸ್ತ್ರೀ ಸಂತಾನ ಜಾಸ್ತಿ ಇರುತ್ತೆ, ಹೆಣ್ಣು ಮಕ್ಕಳ ಸಂತಾನವು ಜಾಸ್ತಿ ಇರುತ್ತೆ. ಇನ್ನು ಈ ರೋಹಿಣಿ ನಕ್ಷತ್ರ ಷಷ್ಠಮಾಧಿಪತಿ ಶುಕ್ರ ಆಗಿರೋದ್ರಿಂದ ಏನಾಗುತ್ತೆ ಅಂದರೆ ಈ ರೋಹಿಣಿ ನಕ್ಷತ್ರದಲ್ಲಿರುವಂತಹ ವ್ಯಕ್ತಿಗಳಿಗೆ ಸ್ತ್ರೀಯರ ಜೊತೆ ವಿಪರೀತವಾಗಿರುವಂತಹ ವಿರೋಧಗಳು, ಶತ್ರುಗಳು, ಅದು ನಿಮ್ಮನ್ನೇ ಇರುವಂತಹ ಅತ್ತೆ ಆಗಿರ್ಬೋದು, ನೀವು ಕೆಲಸ ಮಾಡ್ತಾ ಇರುವಂತಹ ಆಫೀಸ್ಗಳಲ್ಲಿ ನಿಮ್ಮ ಮೇಲಧಿಕಾರಿ ಆಗಿರಬಹುದು, ಸ್ತ್ರೀಯರಿಂದ ವಿರೋಧಗಳು, ಸ್ತ್ರೀಯರಿಂದ ಅವಮಾನಗಳು. ಅದೇ ರೀತಿ ಸ್ತ್ರೀಯರಾಗಿದ್ದರೆ ಅವರಿಗೆ ಸ್ವಲ್ಪ ಈ ಗರ್ಭಕೋಶಕ್ಕೆ ಸಂಬಂಧಪಟ್ಟಿರುವಂಥದ್ದು ಅಥವಾ ಕೆಲವೊಂದು ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ಸ್ ಆಗಿರ್ಬೋದು, PCM thyroid ಆಗಿರ್ಬೋದು, PCOD problems ಆಗಿರ್ಬೋದು, ಈ ರೀತಿ ಲಕ್ಷಣಗಳು ಜಾಸ್ತಿ ಇರುತ್ತೆ ವಯಸ್ಸಾಗ್ತಾ ಆಗ್ತಾ ರೋಹಿಣಿ ನಕ್ಷತ್ರದವರು. ಇನ್ನು ಇವರಿಗೆ ಹಸ್ಬೆಂಡ್, ಈ ಸ್ತ್ರೀಯರಾಗಿರ್ಬೋದು ಪುರುಷರಾಗಿರ್ಬೋದು, ಬಟ್ ಇವರಿಗೆ ಸಿಗುವಂತಹ ಜೀವನ ಸಂಗಾತಿ ಇವರ ಮೇಲೆ ಸ್ವಲ್ಪ ಡಾಮಿನೇಟಿಂಗ್ ಆಗಿ ಅವರ ಮಾತೇ ಗೆಲ್ಲಬೇಕು, ಅವರು ಹೇಳಿದಂಗೆ ನಡಿಬೇಕು ಅನ್ನೋ ರೀತಿಯಲ್ಲಿ ಡಾಮಿನೇಟೆಡ್ ಲೈಫ್ ಪಾರ್ಟ್ನರ್ ಪಡೆಯುವಂತಹ ಸಾಧ್ಯತೆ ರೋಹಿಣಿ ನಕ್ಷತ್ರದವರಲ್ಲಿ ಹೋಗುತ್ತೆ. ಇನ್ ಕೇಸ್ ನಿಮ್ಮ ಪರ್ಸ್ನಲ್ ಚಾರ್ಟಲ್ಲಿ ಅಥವಾ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಗುರುವಿನ ಸ್ಥಾನ, ದೇವಗುರು ಬೃಹಸ್ಪತಿ ಮುಖ್ಯವಾಗಿ ಎಕ್ಸ್ಟ್ರಾಕ್ಟ್ ಆಗ್ತಿರುವಂತಹ ಪ್ಲೇಸಲ್ಲಿ, ಅದು ಕೂಡ ಧನ ಸ್ಥಾನ ಆಗಿರ್ಬೋದು, ಪಂಚಮ ಸ್ಥಾನ ಆಗಿರ್ಬೋದು, ಸಪ್ತಮ, ಭಾಗ್ಯ, ಏಕಾದಶದಲ್ಲಿ ವಿಪರೀತವಾಗಿ ಯೋಗಕಾರಕನಾಗಿರ್ತಾರೆ. ಇನ್ ಕೇಸ್ ನಿಮ್ಮ ರೋಹಿಣಿ ನಕ್ಷತ್ರದ ನಿಮ್ಮ ಪರ್ಸನಲ್ ಚಾರ್ಟಲ್ಲಿ ಈ ಗುರುವಿನ ಸ್ಥಾನ ಅಥವಾ ಗುರುಬಲ ಅನ್ನೋದು ಸ್ವಲ್ಪ ಕಮ್ಮಿ ಇದ್ದರೆ ನಿಮಗೆ ಸಾಕಷ್ಟು ಸಮಸ್ಯೆಗಳ ನಂತರ ಸಕ್ಸಸ್ ಅನ್ನೋದು ಸಿಗ್ತಾ ಇರುತ್ತೆ. ಇನ್ ಕೇಸ್ ನಿಮ್ಮ ಅತಿ ಬೇಗ ರಾಜಯೋಗ ಸಕ್ಸಸ್ ಪಡೆಯಬೇಕು ಅಂದರೆ ನಿಮಗೆ ಒಂದು ಡಿಸಿಪ್ಲೈನ್ ಲೈಫ್ ಸ್ಟೈಲ್ನ, ಯಾರ ಬಗ್ಗೆನೂ ಮಾತಾಡದೆ, ಯಾರ ಬಗ್ಗೆ ವಿಷಯಗಳಲ್ಲಿ ಇನ್ವಾಲ್ವ್ ಆಗದೆ, ನಿಮ್ಮ ಸ್ವಯಂ ಪ್ರಯತ್ನದಿಂದ ಮೇಲೆ ಬಂದರೆ ಮಾತ್ರ ನಿಮಗೆ ಅನುಕೂಲವಿರುತ್ತೆ. ಮುಖ್ಯವಾಗಿ ಈ ಗುರುಬಲ ಇಲ್ಲದಿದ್ದರೆ ಏನಾಗುತ್ತೆ ಅಂದರೆ ಈ ಜೀವನದಲ್ಲಿ ಪ್ರತಿ ವಿಷಯದಲ್ಲಿ ಅವಮಾನಗಳಾಗಿರ್ಬೋದು, ಹಣಕಾಸಿನ ಸಮಸ್ಯೆಗಳಾಗಿರಬಹುದು. ಅದರಲ್ಲಿ ಕೂಡ ಮುಖ್ಯವಾಗಿ ನಿಮ್ಮಲ್ಲಿರುವಂತಹ ಅತಿ ಒಳ್ಳೆಯತನ, ಅತಿ ಅಂದರೆ ಒಳ್ಳೆಯದು ಮಾಡೋಕ್ಕೋಗಿ ಕೆಟ್ಟದ್ದು ಎದುರಾಯಿತು ಅನ್ನೋ ರೀತಿಯಲ್ಲಿ ನಂಬಿಕೆ ದ್ರೋಹಗಳಾಗುವಂತಹ ಸಾಧ್ಯತೆಯು ಜಾಸ್ತಿ ಇರುತ್ತೆ. ಮುಖ್ಯವಾಗಿ 12th lord ಈ ರೋಹಿಣಿ ನಕ್ಷತ್ರಕ್ಕೆ ಕುಜ ಆಗಿರೋದ್ರಿಂದ, ಕುಜ ನಮಗೆ ಗೊತ್ತು, ಬ್ಲಡ್ ರೆಡ್, ವಾಹನ ಅಪಘಾತ, ಹಾಸ್ಪಿಟಲೈಸೇಷನ್ ಇವೆಲ್ಲ ಇಂಡಿಕೇಟ್ ಅದು 12th ಹೌಸಲ್ಲಿ ಇರೋದ್ರಿಂದ ಮುಖ್ಯವಾಗಿ ಈ ಕುಜ ಭೂಮಿಕಾರಕ ಅಂತ ಏನೋ ಹೇಳ್ತಾ ಇರ್ತೇವೆ. ನಿಮಗೆ ಬರಬೇಕಾಗಿರುವಂತಹ ಭೂಮಿಗೆ ಸಂಬಂಧಪಟ್ಟಿರುವಂತಹ ಕೋರ್ಟ್ ಕೇಸು ಸಮಸ್ಯೆಗಳು, ಭೂಮಿಗೆ ಸಂಬಂಧಪಟ್ಟಿರುವಂತಹ ವಿವಾದಗಳಾಗಿರ್ಬೋದು, ವಾಹನ ಅಪಘಾತಗಳಾಗಿರ್ಬೋದು, ಹಾಸ್ಪಿಟಲೈಸೇಷನ್ಸ್ ಆಗಿರ್ಬೋದು, ಸಾಲದ ಸಮಸ್ಯೆಗಳಾಗಿರ್ಬೋದು ಇತ್ಯಾದಿ ವಿಷಯಗಳಿಂದ ನಿಮ್ಮ ಜೀವನದಲ್ಲಿ ನೀವು ಸಮಸ್ಯೆಗಳನ್ನು ನೋಡ್ತಾ ಇರ್ತೀರ ಸಾಧಾರಣವಾಗಿ. ಇನ್ನು 2026ರಲ್ಲಿ ರೋಹಿಣಿ ನಕ್ಷತ್ರದವರಿಗೆ ಯಾವ ರೀತಿ ಇದೆ ಅಂದರೆ, ಮೊದಲನೇ 6 ತಿಂಗಳು ಮಾತ್ರ ಎಕ್ಸ್ಟ್ರಾಡಿನರಿಯಾಗಿ ತುಂಬ ಅದ್ಭುತವಾಗಿ ರೋಜಯೋಗ ಇರುತ್ತೆ ಈ ರೋಹಿಣಿ ನಕ್ಷತ್ರದವರಿಗೆ. ಅಂದರೆ ಯಾವ ರೀತಿ ಅಂದರೆ ಹಣಕಾಸಿನ ಸ್ಥಾನ ಫಿನಾನ್ಷಿಯಲಿ ತುಂಬ ಚೆನ್ನಾಗಿರುತ್ತೆ. ವಿವಿಧ ಮಾರ್ಗಗಳ ಮುಖಾಂತರ ಆದಾಯ ಪಡೆಯೋದಾಗಿರ್ಬೋದು, ಈ ಸಾಲದ ಸಮಸ್ಯೆಗಳಿಂದ ಹೊರಗಡೆ ಬರೋದಾಗಿರ್ಬೋದು, ಎಲ್ಲಿ ನೀವು ನಿಮ್ಮ ತನವನ್ನು ಕಳ್ಕೊಂಡಿದ್ದೀರೋ, ಎಲ್ಲಿ ನೀವು ಸೋಲನ್ನು ಕಂಡಿದ್ದೀರೋ, ಎಲ್ಲಿ ನಿಮಗೆ ಅವಮಾನವಾಗಿದೆಯೋ, ಎಲ್ಲಿ ನೀವು ನಷ್ಟಗಳು ಪಡೆದಿದ್ದೀರೋ ಅಂತಹ ಸ್ಥಳದಿಂದನೇ ನಿಮಗೆ ಒಳ್ಳೆಯ ಗೌರವ, ಆದಾಯ, ಲಾಭಗಳನ್ನು ಪಡೆಯುವಂತಹ, ನೋಡುವಂತಹ ಒಂದು ಅವಕಾಶ, ಯೋಗ ಅನ್ನೋದು ನಿಮಗೆ ಜೂನ್ 1ರವರೆಗೂ ಇರುತ್ತೆ. ಯಾಕಂದರೆ ಗುರುಬಲ ಅದ್ಭುತವಾಗಿರುತ್ತೆ. ಇನ್ನು ಈ ಸಂದರ್ಭದಲ್ಲಿ ಸಾಲದ ಸಮಸ್ಯೆಗಳಿಂದ ಹೊರಗಡೆ ಬರೋದಕ್ಕೆ, ವಿವಾಹ ಪ್ರಯತ್ನಗಳ ಅನುಕೂಲವಾಗುವುದಕ್ಕೆ, ವಿದ್ಯಾರ್ಥಿಗಳಿಗೆ ಉತ್ತಮ ರೀತಿಯಲ್ಲಿ ಇನ್ನೇನು ಅಕಾಡೆಮಿಕ್ ಎಕ್ಸಾಮ್ಸ್ ಎಲ್ಲ ಮುಗಿದಿರುತ್ತೆ, ಒಳ್ಳೆಯ ಸ್ಕೋರ್ ಮಾಡೋದಕ್ಕೆ ಜೂನ್ವರೆಗೂ ಅದ್ಭುತವಾಗಿರುತ್ತೆ. ಅಂದರೆ ಪ್ರತಿಯೊಂದು ವಿಷಯಗಳಲ್ಲಿಯೂ ಕೂಡ ಲಾಭಗಳು, ಹೊಸ ಪರಿಚಯಗಳು, ಹೊಸ ಕೋರ್ಸ್ಗಳು ಮಾಡುವಂತಹ ಮುಖಾಂತರ ಉತ್ತಮ ರೀತಿಯಲ್ಲಿ ಪ್ಯಾಕೇಜು, ಅದರಲ್ಲಿಂದ ಆದಾಯವನ್ನು ಪಡೆಯುವಂತಹ ಯೋಗ ತುಂಬ ಚೆನ್ನಾಗಿರುತ್ತೆ. ಬಟ್ ಜೂನ್ಲಿಂದ ಅಕ್ಟೋಬರ್ವರೆಗೆ ಕೂಡ ಸ್ವಲ್ಪ ಗುರು ಅನ್ನೋ ಇವರು ಬಂದು ತೃತೀಯ ಸ್ಥಾನಕ್ಕೆ ಬರ್ತಾ ಇರ್ತಾರೆ. ಧನಸ್ಥಾನದಲ್ಲಿ ಗುರು ಇದ್ದಾಗ ಮೊದಲನೇ 6 ತಿಂಗಳು ಎಕ್ಸಲೆಂಟ್ ರಿಸಲ್ಟ್ ಬಂದ್ರೂ ದೇವಗುರು ಬೃಹಸ್ಪತಿ ತೃತೀಯ ಸ್ಥಾನಕ್ಕೆ ಹೋಗಿರುವಂತಹ ಸಂದರ್ಭ June, July, August, September, October ಈ 5 ತಿಂಗಳು ಮಾತ್ರ ಸ್ವಲ್ಪ ಬಂಧುಗಳೊಡನೆ ವಿರೋಧ ಕಟ್ಕೊಳ್ಳೋದು, ಹಣಕಾಸಿನ ತೊಂದರೆಗಳಾಗಿರ್ಬೋದು, ಅನಾವಶ್ಯಕವಾಗಿರುವಂತಹ ಪ್ರಯಾಣಗಳ ಮುಖಾಂತರ ಹಣ ನಷ್ಟ, ಅನಾವಶ್ಯಕವಾಗಿರುವಂತಹ ಖರ್ಚುಗಳು, ಅವಮಾನಗಳು, ಆತಂಕಗಳು ಇತ್ಯಾದಿ ಸಮಸ್ಯೆಗಳಿಂದ ಒಂದು 5 ತಿಂಗಳು ಮಾತ್ರ ಸ್ವಲ್ಪ ಎಕ್ಸ್ಪೆಕ್ಟ್ ಮಾಡಿರೋ ರೀತಿಯಲ್ಲಿ ಲೈಫ್ ಅನ್ನೋದು ಮುಂದಕ್ಕೆ ಹೋಗಲ್ಲ. ಮತ್ತು ನವೆಂಬರ್ ಡಿಸೆಂಬರಲ್ಲಿ ಚತುರ್ಥ ಮಾತೃಸ್ಥಾನಕ್ಕೆ ಗುರುವಿನ ಆಗಮನ. ಚತುರ್ಥ ಸ್ಥಾನಕ್ಕೆ ಬರುವಂತಹ ದೇವಗುರು ಬೃಹಸ್ಪತಿ ಪ್ರತಿಯೊಂದು ಅಧಿಕವಾಗಿ ಮಾಡುವಂತಹ ಖರ್ಚು, ಅದು ಏನಕ್ಕೆ ಮಾಡ್ತೀರೋ ಗೊತ್ತಿಲ್ಲ, ಕುಟುಂಬಕ್ಕೋಸ್ಕರ ಮಾಡ್ತೀರೋ ಅಥವಾ ಪ್ರಾಪರ್ಟಿ ಪರ್ಚೇಸ್ ಮಾಡಬೇಕು ಅಂತ ಮಾಡ್ತೀರೋ, ವಿಪರೀತವಾಗಿ ಹಣಕಾಸಿನ ಖರ್ಚಾಗುವಂತಹ ಸಾಧ್ಯತೆ. ಅದೇ ರೀತಿ ವಿದೇಶಗಳಲ್ಲಿ ಸೆಟ್ಲಾಗಬೇಕು, ವಿದೇಶಿಗಳಲ್ಲಿ ಉನ್ನತ ವಿದ್ಯೆಗೆ ಹೋಗಬೇಕು ಅಂತ ಮಾಡುವಂತಹ ಖರ್ಚುಗಳು, ಇದಕ್ಕೋಸ್ಕರ ಮಾಡುವಂತಹ ವ್ಯಯ ಅನ್ನೋದು, ಖರ್ಚುಗಳನ್ನೋದು ಜಾಸ್ತಿ ಇರುತ್ತೆ. ಇನ್ನು ಎಕ್ಸಲೆಂಟಾಗಿ ನವಂಬರ್ ಡಿಸೆಂಬರಲ್ಲಿ ನೋಡಿದ್ದೀವಿ. ಅಂದರೆ ಧನಸ್ಥಾನ ತೃತೀಯ ಫೋರ್ತ್ ಪ್ಲೇಸಲ್ಲಿ ಗುರು. ಫಸ್ಟ್ 6 ಮಂತ್ಸ್ ಏನಾದರೂ ಮೇಜರ್ ಡೆಸಿಷನ್ ತಗೊಳ್ಳುವಾಗ, ಏನಾದರೂ ಕೆಲವೊಂದು ವಿಷಯಗಳು ಮಾಡಬೇಕಂದ್ರೂ ಕೂಡ ಫಸ್ಟ್ 6 ತಿಂಗಳಲ್ಲಿ ನೀವು ಮಾಡೋದು ತುಂಬ ಅನುಕೂಲವಾಗಿರುತ್ತೆ. ಇನ್ನು ಶನಿ ಪರಮಾತ್ಮರು ಲಾಭಸ್ಥಾನದಲ್ಲಿ ಎಕ್ಸಲೆಂಟಾಗಿ ಈ ವರ್ಷ ಪೂರ್ತಿ ಅನುಕೂಲವಾಗಿದ್ದಾರೆ. ಶನಿ ಬಲ ಅನ್ನೋದು ಒಂದು ರೀತಿ ರಾಜಯೋಗವನ್ನು ನಿಮಗೆ ನೀಡ್ತಾ ಇದೆ. ತುಂಬ ಯೋಗಕಾರಕನಾಗಿರ್ತಾರೆ. ನಿಮ್ಮ ಕಷ್ಟಕ್ಕೆ ತಕ್ಕ ಫಲವನ್ನು ಕೊಡೋದ್ರಲ್ಲಾಗಿರ್ಬೋದು. ಅಂದರೆ ಇಲ್ಲಿ ಈ ಅನಾವಶ್ಯಕ ವಿಷಯಗಳ ಬಗ್ಗೆ ಟೈಮ್ ವೇಸ್ಟ್ ಮಾಡ್ಕೊಳ್ಳೋದು, ಅನಾವಶ್ಯಕ ವ್ಯಕ್ತಿಗಳ ಜೊತೆ ವಾದ ವಿವಾದಗಳು, ಅನಾವಶ್ಯಕ ವಿಷಯಗಳ ಮೇಲೆ ಡಿಬೇಟ್ ಮಾಡೋದು ಬೇಡ. ಯಾವ ರೀತಿ ನೀವು ಟೈಮ್ ಯುಟಿಲೈಸ್ ಮಾಡ್ಕೊಳ್ತೀರೋ, ಎಷ್ಟು ಮಟ್ಟದಲ್ಲಿ ನೀವು ಕಷ್ಟಪಡ್ತೀರೋ ಅದಕ್ಕೆ ದುಪ್ಪಟ್ಟು ಫಲಗಳನ್ನು ಲಾಭಸ್ಥಾನದಲ್ಲಿ ಶನಿ ಪರಮಾತ್ಮ ಈ ವರ್ಷದ ಪೂರ್ತಿ ನಿಮಗೆ ರೋಹಿಣಿ ನಕ್ಷತ್ರದವರಿಗೆ ನೀಡ್ತಾ ಇರ್ತಾರೆ. ರಾಹು ಅನುಗ್ರಹದಿಂದ ಕೆರಿಯರಲ್ಲಿ ಅದ್ಭುತವಾಗಿರುತ್ತೆ. ಒಳ್ಳೆಯ ವೃತ್ತಿ ಉದ್ಯೋಗಗಳಲ್ಲಿ ಒಳ್ಳೆಯ ಸ್ಥಾನಮಾನಗಳನ್ನು ಪಡೆಯೋದು, ನಿಮ್ಮ ಪ್ರತಿಭೆ ಬೆಳಕಿಗೆ ಬರೋದು, ಈ ರೀತಿ ಉತ್ತಮ ರೀತಿಯಲ್ಲಿ ಇರುತ್ತೆ. ಇನ್ನು ಕೇತುವಿನ ಅನುಗ್ರಹದಿಂದ ವರ್ಷದ ಕೊನೆಯಲ್ಲಿ ಮನೆಯಲ್ಲಿರುವಂತಹ ಸಮಸ್ಯೆಗಳಾಗಿರ್ಬೋದು, ಹಣಕಾಸಿನ ಸಮಸ್ಯೆಗಳಾಗಿರ್ಬೋದು, ಇನ್ ಕೇಸ್ ನಿಮ್ಮ ತಾಯಿಗೆ ಅನಾರೋಗ್ಯ ಸಮಸ್ಯೆಗಳೆಂದರೆ ಅದು ಸ್ವಲ್ಪ ಕ್ಯೂರ್ ಆಗೋರಾಗಿರ್ಬೋದು, ಗೃಹ ನಿರ್ಮಾಣಕ್ಕೋಸ್ಕರ ನೀವು ಮಾಡುವಂತಹ ಪ್ರಯತ್ನಗಳು ಒಟ್ಟು ತುಂಬ ಚೆನ್ನಾಗಿರುತ್ತೆ. ಒಟ್ಟಾಗಿ ಶನಿ ಪರಮಾತ್ಮ ರಾಹು ಕೊನೆಯ ಹಂತದಲ್ಲಿ ಕೇತು ಅನುಕೂಲವಾಗಿ, ಗುರು ಪ್ರಥಮಾರ್ಥದಲ್ಲಿ ಯೋಗಕಾರಕನಾಗಿ ರೋಹಿಣಿ ನಕ್ಷತ್ರದವರಿಗೆ ಅದ್ಭುತ ರೀತಿಯಲ್ಲಿ ಈ ವರ್ಷ ಚೆನ್ನಾಗಿರುತ್ತೆ ಅಂತ ಹೇಳ್ತಾ, ಮುಖ್ಯವಾಗಿ ಆ ಶ್ರೀಕೃಷ್ಣನ ಆಶೀರ್ವಾದ, ಆ ಪರಮೇಶ್ವರನ ಮತ್ತು ಆ ತಾಯಿ ಮಹಾಲಕ್ಷ್ಮಿಯ ಶುಕ್ರಾಧಿಪತಿಯಾಗಿರೋದ್ರಿಂದ ಮಹಾಲಕ್ಷ್ಮಿಯ ಅನುಗ್ರಹ ರೋಹಿಣಿ ನಕ್ಷತ್ರದವರ ಮೇಲೆ ಇರಲಿ ಅಂತ, ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟವಾಗಿರುತ್ತೆ ಅಂತ ಹೇಳ್ತಾ, ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.